ಎಲ್ಲ ಆತ್ಮೀಯ ಸ್ಪರ್ಧಾ ಮಿತ್ರರನ್ನ ಮತ್ತೊಮ್ಮೆ ಕೌಟಿಲ್ಯ ವೇದಿಕೆಗೆ ಸ್ವಾಗತವನ್ನ ಮಾಡುತ್ತಾ, ಇವತ್ತಿನ ಈ ಒಂದು ಅವಧಿಯಲ್ಲಿ 2025ರಲ್ಲಿ ಬಿಡುಗಡೆ ಆದಂತ ಜಾಗತಿಕ ಲಿಂಗ ಸಮಾನತೆ ಸೂಚ್ಯಾಂಕ, global gender gap index ಅಂತೇಳಿ, ಈ ಒಂದು ಸೂಚ್ಯಾಂಕದ ಬಗ್ಗೆ ಈ ಒಂದು ಅವಧಿಯಲ್ಲಿ ಸಂಪೂರ್ಣವಾಗಿ ಚರ್ಚೆ ಮಾಡ್ತೇನೆ. ಈ ವಿಡಿಯೋನ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡ್ರಿ. ಕೊನೆಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿರುವಂತ ಬೆಲ್ ಐಕಾನ್ ಕ್ಲಿಕ್ ಮಾಡಿದ್ರೆ ಡೈಲಿ ಹಾಕುವಂತ ವಿಡಿಯೋಗಳು ನಿಮಗೆ ನೋಟಿಫಿಕೇಶನ್ ಲಭ್ಯವಾಗ್ತದ. ಬನ್ನಿ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇನ್ನೊಂದು ವಿನಂತಿ, ಆದಷ್ಟು ನನ್ನ ವಿಡಿಯೋಗೆ ಎಲ್ಲ ಸ್ಪರ್ಧಾ ಮಿತ್ರರು ಸಪೋರ್ಟ್ ಮಾಡಬೇಕು. ಸಪೋರ್ಟ್ ಮಾಡಿದ್ರೆ ಹೆಚ್ಚಿನ ವಿಡಿಯೋಗಳನ್ನ ಈ ಮುಂದಿನ ದಿನಮಾನಗಳಲ್ಲಿ ನಿಮಗೆ ಅಪ್ಲೋಡ್ ಅನ್ನ ಮಾಡಲಾಗ್ತದ. ಬನ್ನಿ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಇಲ್ಲಿ ನೋಡಿ, 2025ರ ಜಾಗತಿಕ ಲಿಂಗ ಸೂಚ್ಯಾಂಕವನ್ನ, ಲಿಂಗ ಸಮಾನತೆ ಸೂಚ್ಯಾಂಕವನ್ನ ಬಿಡುಗಡೆ ಮಾಡಿದವರು ಯಾರಂತಂದ್ರ ವಿಶ್ವ ಆರ್ಥಿಕ ವೇದಿಕೆ, WEF. ಏನು, 2025ರ ಲಿಂಗ ಸಮಾನತೆ ಸೂಚ್ಯಾಂಕವನ್ನ ಬಿಡುಗಡೆ ಮಾಡಿದ ಸಂಸ್ಥೆ ಯಾವುದು? ವಿಶ್ವ ಆರ್ಥಿಕ ವೇದಿಕೆ, WEF ಅಂತೇಳಿ. ಓಕೆನಾ? ಈ ಸಂಸ್ಥೆ ಏನ್ ಮಾಡ್ತದ? 2025ರ ಜಾಗತಿಕ ಲಿಂಗ ಸಮಾನತೆ ಸೂಚ್ಯಾಂಕವನ್ನ ಬಿಡುಗಡೆ ಮಾಡ್ತದ. ಈ ವರ್ಷ ಬಿಡುಗಡೆ ಮಾಡಿದಂತ ಸೂಚ್ಯಾಂಕದಲ್ಲಿ ವಿಶ್ವ ಆರ್ಥಿಕ ವೇದಿಕೆಯು ಒಟ್ಟು 148 ದೇಶಗಳನ್ನ ಸಮೀಕ್ಷೆಗೆ ಒಳಪಡಿಸಿದೆ. ಎಷ್ಟು ದೇಶ? 148 ದೇಶಗಳನ್ನ ಸಮೀಕ್ಷೆಗೆ ಒಳಪಡಿಸಿದೆ. ಈ 148 ದೇಶಗಳಲ್ಲಿ ಟಾಪ್ 1 ಯಾವುದು, ಟಾಪ್ 2, ಟಾಪ್ 3 ಮತ್ತು ಟಾಪ್ 4, 5 ಮತ್ತು ಭಾರತ ಸ್ಥಾನ ಎಷ್ಟು ಎಂಬುದನ್ನ ಈ ಒಂದು ವಿಡಿಯೋನಲ್ಲಿ ಚರ್ಚೆ ಮಾಡ್ತೇನೆ. ಜಾಗತಿಕ ಲಿಂಗ ಸಮಾನತೆ ಸೂಚ್ಯಾಂಕದಲ್ಲಿ ಮೊದಲ ಸ್ಥಾನವನ್ನು ಹೊಂದಿರುವಂತ ದೇಶ ಐಸ್ಲ್ಯಾಂಡ್ ಅಂತೇಳಿ. ಯಾವುದು? ಮೊದಲ ಸ್ಥಾನವನ್ನು ಹೊಂದಿರುವಂತ ದೇಶ ಐಸ್ಲ್ಯಾಂಡು. ಆ ಒಂದು ಸೂಚ್ಯಾಂಕದ ಪ್ರಮಾಣ ಎಷ್ಟಂತಂದ್ರ ಶೇಕಡ 92.6ರಷ್ಟು ಒಳಗೊಂಡಿದೆ. ಹಿಂಗಾಗಿ ಟಾಪ್ 1ನೇ ಪ್ಲೇಸ್ ಒಳಗ ಐಸ್ಲ್ಯಾಂಡ್ ದೇಶ ಇದೆ. ಇನ್ನು ಎರಡನೇ ಸ್ಥಾನವನ್ನ ಫಿನ್ಲ್ಯಾಂಡ್ ದೇಶ ಇದೆ. ಯಾವುದು? ಫಿನ್ಲ್ಯಾಂಡ್. ಇದು ಒಳಗೊಂಡಿರುವಂತ ಅಂಕ ಎಷ್ಟು? 87.9 ಶೇಕಡದಷ್ಟು ಪ್ರಮಾಣವನ್ನ ಒಳಗೊಂಡಿದೆ. ಇನ್ನು ಮೂರನೇ ಸ್ಥಾನ ನಾರ್ವೆ. ಇದರ ಪ್ರಮಾಣ ಎಷ್ಟು? 86.3, ಶೇಕಡ 86.3. ನಾಲ್ಕನೇ ಸ್ಥಾನವನ್ನ ಯುನೈಟೆಡ್ ಕಿಂಗ್ಡಮ್ ಅಥವಾ ಇಂಗ್ಲೆಂಡ್ ದೇಶ ಒಳಗೊಂಡಿದೆ. ಅದರ ಶೇಕಡಾವಾರು ಪ್ರಮಾಣ ಎಷ್ಟು? 83.8.
ಇನ್ನು ಈ ಸೂಚ್ಯಾಂಕದಲ್ಲಿ ಐದನೇ ಸ್ಥಾನವನ್ನು ಹೊಂದಿರುವಂತ ದೇಶ ಯಾವುದು? ನ್ಯೂಜಿಲೆಂಡ್. ಇದರ ಪ್ರಮಾಣ ಎಷ್ಟು? ಶೇಕಡಾವಾರು 82.7ರಷ್ಟು ಒಳಗೊಂಡಿದೆ. ನಿಮ್ ಎಕ್ಸಾಮ್ ಒಳಗೆ ಕೇಳ್ಬೋದು, 2025ರ ಜಾಗತಿಕ ಲಿಂಗ ಸಮಾನತೆ ಸೂಚ್ಯಾಂಕವನ್ನ ಪ್ರಕಟಣೆ ಮಾಡುವಂತ ಸಂಸ್ಥೆ ಯಾವ್ದು ಕೇಳಿದ್ರ ಅದು ವಿಶ್ವ ಆರ್ಥಿಕ ವೇದಿಕೆ. ಎಷ್ಟು ದೇಶಗಳನ್ನ ಸಮೀಕ್ಷೆಗೆ ಒಳಪಡಿಸಿದೆ? 148 ದೇಶಗಳನ್ನ ಸಮೀಕ್ಷೆಗೆ ಒಳಪಡಿಸಿದೆ. ಅದರಲ್ಲಿ ಟಾಪ್ 5 ಕೊಟ್ಟು ನಿಮಗೆ ಮ್ಯಾಚ್ ಆಫ್ the following ಕೊಡಬಹುದು, ಅಥವಾ ನೇರವಾಗಿ ಮೊದಲ ಸ್ಥಾನವನ್ನು ಹೊಂದಿರುವಂತ 2, 3, 4 ಮತ್ತು ಐದನೇ ಸ್ಥಾನವನ್ನು ಹೊಂದಿರುವಂತ ದೇಶಗಳು ಯಾವ ಅಂತ ಕೂಡ ಕೇಳಬಹುದು. ಪ್ರಥಮ ಸ್ಥಾನವನ್ನ Iceland, second Finland, third Norway, fourth one United Kingdom, ಐದನೇದು ಯಾವುದು? ನ್ಯೂಜಿಲೆಂಡ್ ದೇಶ. ಓಕೆನಾ? ಕ್ಲಿಯರ್ ಅಂತ ತಿಳ್ಕೊತಾನೆ. ನೆಕ್ಸ್ಟ್ ನೋಡ್ರಿ, ಇನ್ನ ಈ ಜಾಗತಿಕ ಲಿಂಗ ಸಮಾನತೆ ಸೂಚ್ಯಾಂಕದಲ್ಲಿ ಭಾರತವು ಎಷ್ಟನೇ ಸ್ಥಾನವನ್ನ ಪಡೆದುಕೊಂಡಿದೆ ಎಂಬುದನ್ನ ಚರ್ಚೆ ಮಾಡೋಣ. ಇಲ್ಲಿ ನೋಡ್ರಿ, 2024ರಲ್ಲಿ ಏನ ಜಾಗತಿಕ ಲಿಂಗ ಸಮಾನತೆ ಬಿಡುಗಡೆ ಆತಲ್ಲ, ಆ ಒಂದು ಸೂಚ್ಯಾಂಕದಲ್ಲಿ ಭಾರತ 129ನೇ ಸ್ಥಾನವನ್ನ ಒಳಗೊಂಡಿತ್ತು. ಇದು ಯಾವಾಗ ನಾ ಹೇಳುದು? 2024ರಲ್ಲಿ. ಆದ್ರೆ ಈಗ ಮೊನ್ನೆ ತಾನೇ ಬಿಡುಗಡೆ ಆದಂತ 2025ರ ಸೂಚ್ಯಾಂಕದಲ್ಲಿ ಭಾರತವು 2 ಸ್ಥಾನವನ್ನ ಮತ್ತೆ ಹಿಂದ್ಗಡೆ ಹೋಗಿದೆ. 129 ಇತ್ತು, ಈಗ ಎಷ್ಟನೇ ಸ್ಥಾನಕ್ಕೆ ಜಂಪ್ ಆಗಿದೆ? 131ನೇ ಸ್ಥಾನಕ್ಕೆ ಜಂಪ್ ಆಗಿದೆ. ಇದನ್ನ ನೋಡಿದ್ರೆ ಕಡಿಮೆ ಆಗ್ಬೇಕಿತ್ತು, ಅದು ನಮ್ಮ ಅಂತರ ಏನಾಗಿದೆ? ಹೆಚ್ಚಳ ಆಗುತ್ತಾ ಹೋಗಿದೆ. ಆದ್ರೆ ನಮ್ಮ ಶೇಕಡಾವಾರು ಪ್ರಮಾಣ ಎಷ್ಟೈತಿ? 64.4 ಐತಿ. ಎಷ್ಟು? 64.4ರಷ್ಟು ಪ್ರಮಾಣವನ್ನು ಒಳಗೊಂಡು 2025ರ ಸೂಚ್ಯಾಂಕದಲ್ಲಿ ಭಾರತವು 131ನೇ ಸ್ಥಾನವನ್ನ ಒಳಗೊಂಡಿದೆ. 131 ಸ್ಥಾನ. ಓಕೆನಾ? ನಿಮ್ಗೆ 2024 ಕೇಳಿದ್ರೆ 129 ಹಾಕ್ರಿ. 2025ರಲ್ಲಿ ಜಾಗತಿಕ ಲಿಂಗ ಸಮಾನತೆ ಸೂಚ್ಯಾಂಕದಲ್ಲಿ ಭಾರತ ಸ್ಥಾನ ಕೇಳಿದ್ರೆ 131 ಹಾಕ್ಬೇಕಾಗ್ತದ. ಓಕೆನಾ? ಇಷ್ಟು ನಿಮ್ಗೆ ಮಾಹಿತಿ ಇರ್ಲಿ. ಅದಾದ್ಮೇಲೆ ನಮಗೆ ಅಕ್ಕಪಕ್ಕದಲ್ಲಿರುವಂತ ದೇಶಗಳೇನದಾವಲ್ಲ, ಆ ಅಕ್ಕಪಕ್ಕ ಇರುವಂತ ದೇಶಗಳ ಸೂಚ್ಯಾಂಕವನ್ನು ತಿಳ್ಕೊಬೇಕಾಗ್ತದ. ಓಕೆನಾ? ನಮ್ಮ ಪಕ್ಕದಲ್ಲಿರುವಂತ ಬಾಂಗ್ಲಾದೇಶ 24ನೇ ಸ್ಥಾನವನ್ನು ಒಳಗೊಂಡಿದೆ ಮತ್ತು ನೇಪಾಳ ದೇಶ 125ನೇ ಸ್ಥಾನವನ್ನ ಒಳಗೊಂಡಿದೆ. ಬಾಂಗ್ಲಾ 24, ನೇಪಾಳ್ 125ನೇ ಸ್ಥಾನವನ್ನ ಪಡೆದುಕೊಂಡಿದೆ. ಅದೇ ರೀತಿ ನಮ್ಮ ಪಕ್ಕದಲ್ಲಿರುವಂತ ಶ್ರೀಲಂಕಾ ದೇಶ 130ನೇ ಸ್ಥಾನವನ್ನ ಒಳಗೊಂಡಿದೆ. ಇನ್ನು ಭೂತಾನ್ ದೇಶ 119ನೇ ಸ್ಥಾನವನ್ನ ಒಳಗೊಂಡಿದೆ. ಮಾಲ್ಡೀವ್ಸ್ ದೇಶ 138ನೇ ಸ್ಥಾನವನ್ನು ಒಳಗೊಂಡಿದೆ. ಇನ್ನು ಪಾಕಿಸ್ತಾನ ಈ ಒಂದು ಸೂಚ್ಯಾಂಕದಲ್ಲಿ 148ನೆಯ ಅಥವಾ ಕೊನೆಯ ಸ್ಥಾನವನ್ನ ಒಳಗೊಂಡಿದೆ. ಓಕೆನಾ? ಹೀಗಾಗಿ ಈ ಒಂದು ಸೂಚ್ಯಾಂಕದಲ್ಲಿ ಭಾರತವು 131, ಎಷ್ಟು? 131, ಬಾಂಗ್ಲಾ 24, ನೇಪಾಳ 25, 125, ಶ್ರೀಲಂಕಾ 130, ಭೂತಾನ್ 119, ಮಾಲ್ಡೀವ್ಸ್ ಎಷ್ಟು? 138, ಪಾಕಿಸ್ತಾನ 148. ಆಮೇಲೆ ಪ್ರಥಮ ಸ್ಥಾನ ಐಸ್ಲ್ಯಾಂಡು, ದ್ವಿತೀಯ ಫಿನ್ಲ್ಯಾಂಡು, ನಾರ್ವೆ, ಯುನೈಟೆಡ್ ಕಿಂಗ್ಡಮ್ ಮತ್ತು ನ್ಯೂಜಿಲೆಂಡ್. ಓಕೆನಾ? ಇಷ್ಟು 2025ರ ಜಾಗತಿಕ ಲಿಂಗ ಸೂಚ್ಯಾಂಕಕ್ಕೆ ಸಂಬಂಧಪಟ್ಟಂತೆ ಮಾಹಿತಿಯನ್ನ ಕಲೆ ಹಾಕಲಾಗಿದೆ. ಈ ಎಲ್ಲ ನೋಟ್ಸ್ಗಳನ್ನ ನೀವು ಪಾಯಿಂಟ್ಸ್ ಮಾಡಿಕೊಂಡು ಮುಂದೆ ಬರುವಂತ CET ಎಕ್ಸಾಮ್ಗಳನ್ನ ನೀವೇನ್ ಮಾಡಬಹುದು? ಸುಲಭವಾಗಿ ಎದುರಿಸಬಹುದು. ಓಕೆ, thank you, ನಮಸ್ಕಾರ.